7th pay commission ನಾವು ಮಾಡಿದ್ದೀವಿ. ಎಲ್ಲವನ್ನು ಕೂಡ ಬಜೆಟಲ್ಲಿ ಹೇಳಬೇಕಾಗಿಲ್ಲ, ಅದೆಲ್ಲ ನಮ್ಮ ಅಲೋಕೇಶನ್ ಏನು ಮಾಡ್ತೀವಿ ಆ ಬುಕ್ ಪ್ಯಾರಾದಲ್ಲೆಲ್ಲ ಬರ್ತದೆ, ಅಪೆಂಡಿಕ್ಸಲ್ಲೆಲ್ಲ ಬರ್ತದೆ. ಆದರೆ ಒಂದು ಕ್ಲಾರಿಫಿಕೇಷನ್ ಸಲುವಾಗಿ ಮಾತ್ರ ಹೇಳ್ತಾ ಇರೋದು. 7th pay ಕಮಿಷನ್ಗೆ ಈಗಾಗಲೇ ಮಾಡಿದ್ದೇವೆ. ನಮ್ಮ ಹಿಂದಿನ ಚೀಫ್ ಸೆಕ್ರೆಟರಿ ಸುಧಾಕರ್ ರಾವ್ ಅವರ ನೇತೃತ್ವದಲ್ಲಿ ಆ ಒಂದು ರಿಪೋರ್ಟು ಶೀಘ್ರದಲ್ಲಿ ಬರಲಿದೆ. ಇದೇ ವರ್ಷ ಅಂದರೆ 23-24ರಲ್ಲಿ ಅನುಷ್ಠಾನ ಮಾಡಬೇಕನ್ನುವಂಥದ್ದು ನಮ್ಮ ಉದ್ದೇಶ. 23-24ರಲ್ಲಿ ಅನುಷ್ಠಾನ ಮಾಡಬೇಕನ್ನುವಂಥ ಉದ್ದೇಶ. ಅದಕ್ಕಾಗಿ ಈ ವರ್ಷ ಬಜೆಟ್ನಲ್ಲಿ 6,000 ಕೋಟಿ ರೂಪಾಯಿಯನ್ನು ನಾವು ತೆಗೆದಿಟ್ಟಿದ್ದೇವೆ. 6,000 ಕೋಟಿ ರೂಪಾಯಿನ ನಾವು ಅಲೋಕೇಶನನ್ನು 23-24ರ ಬಜೆಟಲ್ಲೇ ಮಾಡಿದ್ದೇವೆ. ಹೀಗಾಗಿ ಇದೇ ವರ್ಷ ಅದನ್ನು ಅನುಷ್ಠಾನವನ್ನು ಮಾಡುವಂಥ ಉದ್ದೇಶ ನಮ್ಮ ಸರ್ಕಾರದಿದೆ, ಮಾಡ್ತೀವಿ. ಮತ್ತು ಅದಕ್ಕೆ ಹೆಚ್ಚುವರಿ ಹಣ ಬೇಕಾಗಿದ್ದರೂ ಕೂಡ ಸಪ್ಲಿಮೆಂಟ್ರಿ ಬಜೆಟಲ್ಲಿ ನಾವು ಒದಗಿಸ್ಕೊಳ್ತೇವೆ. ಆ ರಿಪೋರ್ಟ್ ಬಂದ ತಕ್ಷಣವೇ ಅದರ ಬಗ್ಗೆ ಕ್ರಮವನ್ನು ತೆಗೆದುಕೊಂಡು ಅನುಷ್ಠಾನ ಮಾಡಿ ಅದಕ್ಕೆ ಹಣಕಾಸಿನ ಒಂದು ಪ್ರಾವಿಷನ್ ಮಾಡಿದ್ದರಿಂದ ಯಾವುದೇ ತೊಂದರೆ ಇಲ್ಲದೆ ಅದು ಅನುಷ್ಠಾನ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಇಂಟ್ರೀಮ್ ರಿಪೋರ್ಟ್ ತಗೊಂಡು ಮಾಡ್ತೀರಾ ಸರ್? ಇಂಟ್ರೀಮ್ ರಿಪೋರ್ಟ್ ತಗೊಂಡು ಮಾಡ್ತೀರಾ ಸರ್ ಅದನ್ನ?
ಅವರು ಇಂಟೀರಿಯಂ ರಿಪೋರ್ಟ್ ಕೊಟ್ಟರೆ ಇಂಟೀರಿಯಂ ಮಾಡ್ತೀವಿ, ಪೂರ್ಣ ಪ್ರಮಾಣದಲ್ಲಿ ಈಗಲೇ ಕೊಡ್ತಾರೆ ಅಂದ್ರೆ ಅದನ್ನು ಸ್ವೀಕಾರ ಮಾಡ್ತೀವಿ. ಅವ್ರು ಏನು ಕೊಡ್ತಾರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ.
ಸರ್, NPS ಬಗ್ಗೆನೂ ಪ್ರಸ್ತಾವ ಕೆಲವು ಕೇಳ್ತಾ ಇದ್ದಾರೆ ಸರ್ ರೈಟ್.
ನೆಕ್ಸ್ಟ್.